ಮಧುಗಿರಿ ಜಾನುವಾರು ಜಾತ್ರೆಗೆ ಬಂದಿದ್ದೀವಿ ನಾವು ಇವತ್ತು. ಅಣ್ಣವ್ರ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಯಾವ ಊರಣ್ಣ ತಮ್ಮದು?
ನಮ್ದು ಹರಿಹರಪುರ.
ಹರಿಹರಪುರ ರೀ.
ಹ್ಞೂ,
ಯಾವ ತಾಲೂಕು ಬರ್ತೀರಿ ಅದು?
ಮಧುಗಿರಿ ತಾಲೂಕು.
ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ ರೀ.
ಹ್ಞೂ ಹ್ಞೂ ತುಮಕೂರು ಜಿಲ್ಲೆ.
ಏನು ಬೆಲೆ ಹೇಳಿದಿರ ನಾವು ಹೋರಿಗಳಿಗೆ?
ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ. ಹಲ್ಲಲ್ಲಿ ಹೆಂಗದವ್ರೇನ?
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಹಲ್ಲು ಮಾಡಿಲ್ಲ. ಎಷ್ಟು ಜೊತೆ ತಂದಿದ್ದಾರಣ್ಣ ಇವತ್ತು?
ಇವತ್ತು
ಎಷ್ಟು ಜೋಡಿ ತಂದಿದ್ದೀರಾ?
ಒಂದು ಹತ್ತು ಜೋಡಿ ಅವೆ.
ಹತ್ತು ಜೋಡಿ ಅದಾವ್ರೇನ?
ಹ್ಞೂ,
ಹಾಂ ಹಾಂ. ವ್ಯಾಪಾರ ಆಗಿದವ್ರೇನ?
ಇಲ್ಲಣ್ಣ, ಇನ್ನೂ ವ್ಯಾಪಾರ ಇಲ್ಲ.
ಇನ್ನೂ ವ್ಯಾಪಾರ ಇಲ್ಲ, ಇವಾಗ ಬರ್ಲಿಕ್ಕತ್ತಿದ್ದಾರೆ.
ಹ್ಞೂ
ಹಾಂ ನೋಡ್ರಿ, ಹೋರಿ ಸಾಕ ಬ ಸಖತ್ತಾಗಿ ಸ್ಟ್ರಾಂಗ್ ಐತೆ ಅದು ಹೋರಿ ಎಲ್ಲ.
ಹಾಂ,
ಯಾರಾದರೂ ಬೇಕಾದ್ರೆ ಅಣ್ಣವ್ರನ್ನ ಸಂಪರ್ಕ ಮಾಡಿರಿ. ಹತ್ತು ಜೋಡಿ ಅದಾವಂತೆ ಅಣ್ಣವ್ರ ಹತ್ರ. ಇವೇ ನಿಮ್ಮ ಡವಣಿ ಅಲ್ರೇನ ಇದು? ನಿಮ್ಮ ಡವಣಿನೇ ಇದು. ಹ್ಞೂ, ಆ ಕಡೆ ಹಿಂದ್ಗಡೆನೇ ಅದಾವ್ರಿ. ಹಾಂ ಹಾಂ ರೀ. ಆ ಜೋಡಿ ಏನು ಹೇಳಿದ್ರಿ ಅಣ್ಣ?
ಅವು ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ ಹೇಳ್ತಾ ಇದ್ದೀರಾ.
ಹ್ಞೂ,
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಒಂದು ನಲ್ವತ್ತು ಬಂದು ಕೊಡ್ತೀವಿ.
ಒಂದು ನಲ್ವತ್ತು ಬಂದ್ರೆ ಕೊಡ್ತೀರಿ ಆ ಜೋಡಿನ.
ಹ್ಞೂ,
ಹ್ಞೂ, ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ಎಂಟು ಒಂದು ಎಂಟು ನಾಲ್ಕು ಸೊನ್ನೆ ಎರಡು ಸೊನ್ನೆ ಎರಡು ಒಂದು ಮೂರು.
ಎಂಟು ಒಂದು ಎಂಟು ನಾಲ್ಕು ಸೊನ್ನೆ ಎರಡು ಸೊನ್ನೆ ಎರಡು ಒಂದು ಮೂರು.
ಹ್ಞೂ.
ಅನ್ನೋರನ್ನ ಸಂಪರ್ಕ ಮಾಡಿರಿ. ಒಳ್ಳೆ ಜಾನುವಾರುಗಳು ಕಟ್ಟಿದ್ದಾರೆ ಇವರು ಅನ್ನೋರು. ಸಂಪರ್ಕ ಮಾಡಿರಿ. ನಮ್ಮ ಹಾವೇರಿ ಭಾಗದಾಗಿಂತ ಬರ್ತಾರೆ, ಗದಗ್ಲಿಂತ ಬರ್ತಾರೆ, ಬಳ್ಳಾರಿಲಿಂತ ಬರ್ತಾರೆ, ಯಾದಗಿರಿಲಿಂತ ಬರ್ತಾರೆ, ಕೊಪ್ಪಳಲಿಂತ ಬರ್ತಾರೆ. ಸಾಕಷ್ಟು ಜನರು ಇವತ್ತು ತುಂಬ ಜಾತ್ರೆ ಸೇರೈತಿ. ಜಾತ್ರೆಗೆ ಬಂದ್ರೆ ಒಳ್ಳೊಳ್ಳೆ ಜಾನುವಾರುಗಳು ಸಿಗ್ತವು. ಸಂಪರ್ಕ ಮಾಡಿರಿ ಅನ್ನೋರ್ನ. ಇವು ಹೌದು ನೋಡ್ರಿ ಹೋರಿಗಳು. ಇವು ಬೀಜದ ಹೋರಿಗಳು ನಾನು.
ಹಾಂ ಹಾಂ
ಹ್ಞೂ, ಇವಕ್ಕೆ ಇದಕ್ಕೇನು ಬೆಲೆ ಹೇಳಿದ್ರಣ್ಣ?
ಒಂದು ತೊಂಬತ್ತು ಹೇಳ್ತಾ ಇದ್ದೀವಿ.
ಒಂದು ತೊಂಬತ್ತು.
ಹಾಂ, ಜೋಡಿ.
ಒಂಟಿಗೆನಾ ಜೋಡಿನ? ಇವು ಎರಡು ಜೋಡಿನ ಅಲ್ವಾ?
ಹಾಂ ಹಾಂ ಹ್ಞೂ
ಒಂದು ತೊಂಬತ್ತು ಹೇಳ್ತಾ ಇದ್ದೀರಿ. ಸ್ವಲ್ಪ ಒಂದೂವರೆ ಬಂದರೆ ಕೊಡ್ತೀರಿ.
ಹಾಂ, ಒಂದೂವರೆ ಬಂದರೆ ಕೊಡ್ತೀವಿ.
ಹ್ಞೂ, ಈ ಜೋ ಇವಕ್ಕೆ ಹೋರಿಗಳಿಗೆ ಏನೇ ಬೆಲೆ ಹೇಳಿದ್ರಣ್ಣ?
ಅವೆರಡು ಹತ್ತು ಹೇಳ್ತೀವಿ.
ಎರಡು ಲಕ್ಷ ಹತ್ತು ಸಾವಿರ. ಹಲ್ಲಲ್ಲಿ ಹೆಂಗಿದಾವ್ರಣ್ಣ ಇವು?
ಒಂದು ನಾ ಎರಡಲ್ಲೂ ಒಂದು ಅಲ್ಲ ಹಾಕಿಲ್ಲ.
ಒಂದು ಎರಡಲ್ಲೂ ಒಂದು ಹಲ್ಲು ಹಾಕಿಲ್ರಿ ಅಣ್ಣ.
ಹಾಂ
ಹ್ಞೂ, ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ.
ಹಾಂ, ಒಂದು ಎಂಬತ್ತು ಒಂದು ಎಂಬತ್ತು ತೊಂಬ ತೊಂಬ ಎಂಬತ್ತು ಬಂದು ಕೊಡ್ತೀವಿ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ. ಸ್ವಲ್ಪ ವ್ಯಾಪಾರ ಮನ್ಸಿಗೆ ಬಂದವಂದ್ರೆ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ.
ಹ್ಞೂ
ಹ್ಞೂ, ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
ಸರ್ ಹೇಳ.
ಹೇಳ್ರಿ ಅಣ್ಣ.
Eight zero seven three zero nine six nine seven two.
Eight zero seven three zero nine six nine seven two.
ಹಾಂ, ರತ್ನಗಿರಿ ಗೊಲ್ರಟ್ಟಿ ನಾಗಣ್ಣ ಅಂತ.
Ratnagiri Golratti ನಾಗಣ್ಣವ್ರು.
ಹಾಂ ಹಾಂ
ಹಾಂ ನೋಡಿರಿ, ಒಳ್ಳೆ ಹೋರಿಗಳದಾವ ಇವ್ರ ಹತ್ರ. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ. ಎರಡು ಜೋಡಿನೇ ಇವು. ಕೆಲಸ ಕೆಲಸ ಮಾಡಿ ಮಾಡಿದಾರಣ್ಣ ಇದರಲ್ಲಿ?
ಹಾಂ, ಕೆಲಸ ಮಾಡೈತವೆ.
ಹ್ಞೂ, ಒಳ್ಳೆ ಚೆನ್ನಾಗಿ ಮಾಡ್ತಾವ್ರೇನ ಕೆಲಸ?
ಹ್ಞೂ, ಚೆನ್ನಾಗಿ ಮಾಡ್ತಾರೆ.
ಸರಿ ನೋಡಿ, ಯಾರಾದರೂ ಸಂಪರ್ಕ ಮಾಡಿರಿ ಅನ್ನೋರ್ನ. ರತ್ನಗಿರಿ ಅವ್ರು ನೋಡ್ರಿ ಇವರು. ಇವರು ಡೌನಿ ಇಲ್ಲೇ ಐತಿ.
ಏನ್ ಜೀವನವರು ಎಲ್ಲ ಹೇಳ್ಬೇಕು.
ಒಳ್ಳೆ ಹೋರಿಗಳದಾವ ನೋಡ್ರಿ, ಬೀಜದ ಹೋರಿಗಳು.
ಅನ್ನೋರು ಇವು ಬೀಜದೋರಿಗಳಲ್ಲ?
ಹಾಂ, ಬುಲ್ಲಟ ಬಂದವ ಅಣ್ಣ?
ಹ್ಞೂ ರೀ. ಹಲ್ಲಲ್ಲಿ ಹೆಂಗದವ್ರಿ ನೀವು?
ಇನ್ನೂ ಅಲ್ಲಿ ಮಾಡಿಲ್ಲ.
ಇವು ಹಲ್ಲು ಮಾಡಿಲ್ಲ.
ಹಾಂ.
ಅದು ಹಲ್ಲು ಮಾಡಿಲ್ಲ ರೀ ಅಣ್ಣ?
ಹ್ಞೂ, ಅದು ಮಾಡಿಲ್ಲ ಇನ್ನು.
ಹ್ಞೂ ರೀ. ಇವು ಇಲ್ಲಿ ನಿಮ್ಮಲ್ಲಿರುವ ಯಾವ ಹಲ್ಲು ಮಾಡಿಲ್ಲ ರೀ ಇನ್ನು?
ಮಾಡಿಲ್ಲ ಮಾಡಿಲ್ಲ.
ಇವು ಮಾರ್ಲಿಕ್ಕೆ ತಂದಿದ್ದೀರಾ ಏನು ಪ್ರದರ್ಶನಕ್ಕೆ ತಂದಿದ್ದೀರಾ?
ಮಾರಕ್ಕೆ.
ಮಾರಲಿಕ್ಕೆ ತಂದಿದ್ದೀರಾ.
ಹ್ಞೂ.
ಇದು ಈ ಊರಿಗೆ ಏನು ಬೆಲೆ ಹೇಳಿದ್ರಣ್ಣ?
ಇದು ಒಂದೂವರೆ ಹೇಳ್ತಾ ಇದ್ದೆ, ಒಂದೇ.
ಇದು ಒಂದೇ ಒಂದೇನೆ ಒಂದೂವರೆ ಹೇಳ್ತಾ ಇದ್ದೀರಿ.
ಒಂಟಿ ಒಂಟಿ ಒಂದೂವರೆ. ಹಾಂ, ಈ ಕಡೆ ಅದು.
ಹಾಂ, ಇದು ಒಂದು ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ ಇದು?
ಹ್ಞೂ. ಫೈನಲು ಒಂದು ಫೈನಲ್ ಎಷ್ಟು ಮಾರು ಕೊಡ್ತೀಯ ಅಂತಾರೆ.
ಇದ
ಹ್ಞೂ
ಹ್ಞೂ ರೀ.
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಬಂದ್ರೆ ಕೊಡ್ತೀರಿ.
ಹಾಂ ಹಾಂ.
ಹ್ಞೂ ರೀ. ಇದು ಇದ್ರ ಬೆಲೆ ಏನು ಹೇಳ್ತಿದ್ರಣ್ಣ?
ಇಡೀ ಸ್ವಾಮಿ, ನಾವು ಇಲ್ಲಿ ಬೀಳಲಿ ಒಂದು ಸ್ವಲ್ಪ.
ಹ್ಞೂ ಹ್ಞೂ ಒಂದು ಇಪ್ಪತ್ತು.
ಅದ್ರದ್ದು. ಹಾಂ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ ಇದು?
ಒಂದು ತೊಂಬತ್ತೈದಕ್ಕೆ ಬಂದ್ರೆ ಕೊಡ್ತೀವಿ.
ತೊಂಬತ್ತೈದಕ್ಕೆ ಬಂದರೆ ಕೊಡ್ತೀರಿ. ಇನ್ನೂ ಅಲ್ಲಿ ಮಾಡಿಲ್ಲ ಅಣ್ಣ ಇದು?
ಇಲ್ಲ ಇಲ್ಲ ಇಲ್ಲ.
ಹ್ಞೂ. ಈ ಊರಿ ಈ ಊರಿ ಏನು ಹೇಳ್ತಾ ಇದ್ದೀರಿ ಅಣ್ಣ ಇದು?
ಬಿಡಿರಿ ಅವನು ಓರೇನು ಸ್ವಲ್ಪ ಬಿಡಿರಿ,
ಅವು ಜೋಡಿ ಹೇಳ್ತಾ ಇದ್ದೀವಿ.
ಓರೇನು
ಹೋಗ್ಲಿ ಹಿಂಗೆ.
ಜೋಡಿ ಜೋಡಿ.
ಜೋಡಿನೇ ಇದಾವ ಇವು?
ಹ್ಞೂ, ಜೋಡಿ.
ಏನು ಬೆಲೆ ಹೇಳ್ತಿದ್ದೀರಿ ನೀವು?
ಇವು ಎರಡು ನಲ್ವತ್ತು ಹೇಳ್ತಾ ಇದ್ದೀವಿ.
ಎರಡು ನಲ್ವತ್ತು ಹೇಳ್ತಾ ಇದ್ದೀರಾ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನೀವು?
ಒಂದು ತೊಂಬತ್ತಕ್ಕೆ ಬಂದ್ರೆ ಕೊಡ್ತೀವಿ.
ಒಂದು ತೊಂಬತ್ತಕ್ಕೆ ಬಂದ್ರೆ ಕೊಡ್ತಿದ್ದೀರಿ. ಹ್ಞೂ. ಅಣ್ಣ ತಮ್ಮ ಹೆಸರು?
ಈ ಬಿಡಿ ಸ್ವಾಮಿ, ನಮ್ಗೊಂದು ಸ್ವಲ್ಪ.
ತಮ್ಮ ಹೆಸರಣ್ಣ?
ಪಾತಾಣ.
ಮಾತಣ್ಣ.
ಪಾತಣ್ಣ ಪಾತಣ್ಣ.
ಪಾತಾಣ ಪಾತ್
ಬಾತಣ್ಣ. ಹಾಂ ಹಾಂ. ಯಾವ ಊರಣ್ಣ ನಿಮ್ಮದು?
ರತ್ನೇರಿ.
ರತ್ನಗಿರಿ. ಹಾಂ ಹಾಂ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ಒಟ್ಟು. ಹೇಳಿ ಅಣ್ಣ, ಮೊಬೈಲ್ ನಂಬರ್ ಹೇಳಿ.
ವಾಡಿ ಒಂದು ಇರ್ಲಿ.
ನಂಬರ್ ಹೇಳಂತಂದ್ರೆ ನೀವು ಓನರ್ ಹೇಳಕ್ಕೆ.
ಸುಮ್ಮನೆ ಇದಕ್ಕೆ ಬಂದು.
ಯೂಟ್ಯೂಬಿಗೆ ಬಿಡ್ತಾರೆ.
ಯೂಟ್ಯೂಬ್ ಚಾನಲ್ ರೀ. ಹಾಂ, ಜವಾರಿ ಓರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ.
ಹಾಂ, ಯೂಟ್ಯೂಬ್ ಚಾನಲ್ ಬಿಡು. ಹಾಂ, ಬಿಡ್ಬೇಕು.
ಹಾಂ, ಯಾರಾದರೂ ರೈತರು ಸಂಪರ್ಕ ಮಾಡ್ತಿರ್ತಾರೆ ನಿಮ್ಮನ್ನ.
ಹಾಂ, ಹೌದು.
ಹ್ಞೂ ರೀ. ಒಳ್ಳೆ ಹೋರಿಗಳದು ನೋಡ್ರಿ ಅಣ್ಣವ್ರ ಹತ್ರ, ಬೀಜ ಬೀಜದ ಹೋರಿಗಳು.
ನಿಮ್ದು ಯಾವ ಸ್ವಾಮಿ?
ನಮ್ಮದು ಗದಗ ರೀ ಅಣ್ಣ.
ಅದೇ.
ಹ್ಞೂ ರೀ.
ಸ್ವಲ್ಪ ಇದು ಸ್ವಲ್ಪ ಹಂಗೆ ನೋಡ್ಕೊ.
ಹೇಳಿ ಅಣ್ಣ, ಒಟ್ಟು ಮೊಬೈಲ್ ನಂಬರ್ ಹೇಳಿ.
ಯೂಟ್ಯೂಬ್ ಬಿಡ್ತಾರಲ್ಲ.
ಸರ್ ಹೊಡ್ಕೊಳ್ಳಿ sir.
ಹಾಂ ಹೇಳಿ ಅಣ್ಣ.
Sir eight two eight one ಹಾಂ two five six double five two one nine.
Eight two eight one two five six double five two one nine.
ಹಾಂ, ಪಾತಣ್ಣ ರತ್ನಗಿರಿ Golratti.
Patanna Ratnagiri Golratti. ನೋಡ್ರಿ ಅಣ್ಣವ್ರ ಹತ್ರ ಒಳ್ಳೆ ಬೀಜದ ಹೋರಿಗಳದವು.
ಹಾಂ,
ಇವು ಹಲ್ಲು ಮಾಡಿಲ್ಲ ಇನ್ನು. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ.
ಮಾಡ್ಕೋಬೋದು, ಕೊಡ್ತಾರೆ, ಹೋಗ್ಬೋದು ಇಲ್ಲಿ ಅಂತ ಹೇಳಿ.
ವ್ಯಾಪಾರ ಬಂದ್ರೆ ಕೊಡ್ತಾರ, ಹೆಚ್ಚು ಕಡಿಮೆ ಬಂದರೆ ಕೊಡ್ತಾರ. ಹಾಂ, ಬಂದು ಸಂಪರ್ಕ ಮಾಡಿರಿ ಅಣ್ಣವ್ರನ್ನ. ಸಾಕಷ್ಟು ಪ್ರಮಾಣದೊಳಗೆ ಸೇರೈತಿ ಜಾನುವಾರುಗಳು. ಕೆಲಸದ ಎತ್ತುಗಳು ತುಂಬ ಚೆನ್ನಾಗಿ ಸೇರೈತ್ರಿ.
ಯಾವ ಚಾನಲ್ ಅಣ್ಣ?
ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ನ.
ಹಾಕೋ.
ಏನು ಬೆಲೆ ಹೇಳಿದಾರ ಇವಕ್ಕೆ?
ಈ ಒಂದು ಎಪ್ಪತ್ತೈದು,
ಒಂದು ಎಪ್ಪತ್ತೈದು. ಹಲ್ಲಲ್ಲಿ ಹೆಂಗದವ್ರಿ ಅಣ್ಣ?
ಎರಡು ಇದು ನಾಲ್ಕಲ್ಲು, ಅದು ಎರಡಲ್ಲು.
ಇದು ನಾಲ್ಕಲ್ಲ ಐತ್ರಿ, ಅದು ಎರಡಲ್ಲ ಐತ್ರಿ.
ಹಾಂ,
ಹಲೋ,
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅಣ್ಣ?
ಫೈನಲ್ಲು ಬಂದರೆ ಒಂದು ಐವತ್ತರಿಂದ ಮುಂದೆ.
ಒಂದು ನಿಮಿಷ ಮಾಡ್ತೀನಿ ತಡಿ.
ಒಟ್ಟು ಹೆಚ್ಚು ಕಡಿಮೆ ವ್ಯಾಪಾರಕ್ಕೆ ಕುಂತ್ರ, ಮನಸ್ಸಿಗೆ ಬಂದವಂತ ವ್ಯಾಪಾರಕ್ಕೆ ಕುಂತ್ರೆ ಹೆಚ್ಚು ಕಡಿಮೆ ಬಿಡ್ತೀರಣ್ಣ?
ಹಾಂ, ಐವತ್ತರಿಂದ ಮುಂದೆ ಬಿಡ್ತೀವಿ.
ಹಾಂ ಹ್ಞೂ ರೀ. ತಮ್ಮ ಹೆಸರೇನ?
ರಂಗಸಾಮಣ್ಣ.
ರಂಗ ಸೋಮಣ್ಣ ರೀ.
ಹಾಂ,
ಎಷ್ಟು ಜೊತೆ ತಂದಿದ್ದೀರ ಇವತ್ತು?
ನಾಲ್ಕು ಜೊತೆ ಆರು ಜೊತೆ ಹಾಕಿ ಬಂದಿದ್ವಿ, ಮೂರು ಜೊತೆ ಕೊಟ್ಟಿದ್ದೀವಿ.
ಹ್ಞೂ ರೀ. ಮೂರು ಜೊತೆ ಕೊಟ್ಟಿದ್ದೀರಾ.
ಇನ್ನು ಮೂರು
ಯಾವ್ಯಾವ ಬೆಲೆ ಕೊಟ್ಟಿದ್ದೀರಣ್ಣ?
ಒಂದು ಜೊತೆ ಐವತ್ತು ಅಲ್ಲ ಅರವತ್ತೈದುವರೆಗೆ ಕೊಟ್ಟಿದ್ದೀವಿ.
ಒಂದು ಲಕ್ಷ ಅರವತ್ತೈದುವರೆ. ಹ್ಞೂ ಹ್ಞೂ
ಅಲ್ಲಲ್ಲ, ಕಡಸುಗಳು
ಬರೀ ಅರವತ್ತೈದು.
ಬರೀ ಬರೀ ಕಟ್ಸುಗಳು ಅರವತ್ತೈದುವರೆ ಕೊಟ್ಟಿದ್ದೀರಾ.
ಕಡಸುಗಳು. ಹಾಂ, ಇನ್ನೊಂದು ಜೊತೆ ಹಸುಗಳು ಎಪ್ಪತ್ತ ಐದು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ರೀ. ಎಪ್ಪತ್ತೈದು ಕೊಟ್ಟಿದ್ದೀರಾ.
ಹಾಂ
ಈಗ ಅವು ಕಟ್ಸಿದಾವಲ್ರಿ ಅಣ್ಣ ಅಲ್ಲಿ?
ಹಾಂ, ಅವು ಎಂಬತ್ತರೊಳಗೆ ಕೇಳ್ತಾರೆ, ಕೊಡ್ತಾ ಇಲ್ಲ.
ಜೊತೆನ?
ಹಾಂ, ಜೊತೆನೆ.
ಹ್ಞೂ, ಜೊತೆನ. ಏ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅಣ್ಣ ಅವನ್ನ?
ಎಂಬತ್ತರ ಮ್ಯಾಲೆ ಬಂದರೆ ಕೊಟ್ಬಿಡ್ತೀವಿ.
ಎಂಬತ್ತರ ಮೇಲೆ ಬಂದರೆ ಕೊಟ್ಬಿಡ್ತೀರಿ.
ಹಾಂ, ಅದು ನಾಲ್ಕು ತುಂಬಿ ಐದರಾಗ ಬಿದ್ದಂಗೆ ಎಲ್ಲ, ಅದು ಮೂರು ತುಂಬಿ ನಾಲ್ಕರಾಗ ಬಿದ್ದೈತೆ.
ಆ, ಫಲ ಎಷ್ಟು ತಿಂಗಳ ನಾವು? ಆ ಕಡೆಲ್ದಾನ? ಹಾಂ ಹ್ಞೂ
ಹಾಂ, ಇದು ಮೂರಾಗ ಬಿದ್ದೈತೆ ಈಗ, ಮೂರು ತುಂಬಿ.
ಹಾಂ ಹಾಂ ಮೂರು ತುಂಬಿ ನಾಲ್ಕರಲ್ಲಿ ಬಿದ್ದಿದೆ.
ಹಾಂ, ಇದು ಕರ ಅವರೇ ಹಿಡ್ಕೊಂಡಿದ್ರು, ನಾವು ತ ಕೊಂಡ್ಕೊಂಬಂದಿರೋ ನಮ್ಮೂರವೇ.
ಹಾಂ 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 ಕೊಂಡು ನಿಮ್ಮೂರದ್ದು ನಾನು. ಹಾಂ ಹಾಂ ಹ್ಞೂ ರೀ.
ಹಾಂ, ನಮ್ಮೂರ ಕಂಡಿರವೆ.
ಇವು ಎತ್ತುಗಳು ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಣ್ಣ?
ಹಾಂ, ಬಿಡ್ತೀವಿ.
ಒಟ್ಟು ನಿಮ್ಮದು ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine six eight six zero one seven one eight seven.
Nine six eight six zero one seven one eight seven.
ಹಾಂ, ರಂಗಸಾಮಣ್ಣ.
ತಮ್ಮ ಹೆಸರು ಏನಂದ್ರಣ್ಣ? ರಂಗಸೋಮಣ್ಣ. ತಾತ ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಕಾಟಪ್ಪ.
ಕಾಟಪ್ಪ. ಹ್ಞೂ ರೀ. ನೋಡಿರಿ ಅನ್ನೋರನ್ನ ಸಂಪರ್ಕ ಮಾಡಿರಿ. ಎಷ್ಟು ದಿವಸ ಇರ್ತೈತೆ ಅಣ್ಣ ಜಾನುವಾರು ಜಾತ್ರೆ ಇದು?
ಅಣ್ಣ, ಇದು ಶನಿವಾರ ಶನಿವಾರ ಭಾನುವಾರ ಶನಿವಾರ ಭಾನುವಾರ ಇರ್ತೈತೆ.
ಶನಿವಾರ ಭಾನುವಾರದವರೆಗೆ ಇರ್ತೈತಿ. ಯಾರಾದರೂ ಸಂಪರ್ಕ ಮಾಡಿರಿ ಅನ್ನೋರನ್ನ.
ಮಾಡ್ಬೋದು.
ಒಳ್ಳೆ ಜೊತೆ ಎತ್ತುಗಳದ ಇವ್ರ ಹತ್ರ, ಸಂಪರ್ಕ ಮಾಡಿರಿ. ಏನು ಬೆಲೆ ಹೇಳಿದಿರಿ ಇವಕ್ಕೆ?
ಅಣ್ಣ ಹಾಗೆ ಕೊಟ್ಟಿದ್ದೀವಿ ಒಂದು ಮೂವತ್ತಕ್ಕೆ.
ಕೊಟ್ಟಿ ಒಂದು ಮೂವತ್ತು ಕೊಟ್ಟಿದ್ದಾರಾ?
ಹಾಂ,
ಅಲ್ಲಲ್ಲಿ ಹೆಂಗದವ್ರಿ ನೀವು?
ಅಲ್ಲಿ ಎರಡೆರಡಲ್ಲ ಅಣ್ಣ.
ಎರಡೆರಡು ಅಲ್ಲದವ್ರಿ.
ಹಾಂ,
ಹ್ಞೂ ರೀ. ಕೆಲಸ ಎಲ್ಲ ಕಲ್ಸಿದ್ದೀರಣ್ಣ?
ಏ ಗಾಡಿ ಹೊಡೆದಿದ್ದೀವಿ ಅಣ್ಣ.
ಹಾಂ ಹಾಂ ಗಾಡಿ ಅಷ್ಟೇ ಹೊಲ್ದು ಹೊಡೆದಿದ್ದೀರಾ?
ಹಾಂ ಹಾಂ, ಬೇಸಾಯ ಎಲ್ಲ ಚೆನ್ನಾಗಿ ಮಾಡ್ತೇವೆ.
ವ್ಯವಸಾಯ ಎಲ್ಲ ಚೆನ್ನಾಗಿ ಮಾಡ್ತೇವೆ ರೀ.
ಹಾಂ, ರಂಗನಾಥ್.
ತಮ್ಮ ಹೆಸರೇನ? ರಂಗನಾಥ್. ಎಷ್ಟು ದಿವಸ ಸೇರ್ತೈತೆ ಅಣ್ಣ ಜಾತ್ರೆ ಇದು?
ಅಣ್ಣ ಇನ್ನೂ ಎಂಟು ದಿನ ಇರುತ್ತೆ.
ಇನ್ನೂ ಎಂಟು ದಿವಸ ಇರ್ತೈತಿ. ಶನಿವಾರದವರೆಗೆ ಇರ್ತೈತೆ?
ಹಾಂ, ಶನಿವಾರ ಭಾನುವಾರ ತನಕ ಇರುತ್ತೆ.
ಶನಿವಾರ ಭಾನುವಾರ ತನಕನೂ ಇರುತ್ತೆ. ಪ್ರತಿ ವರ್ಷ ಸೇರ್ತೈತಿ ಅಣ್ಣ?
ಹಾಂ, ಪ್ರತಿ ವರ್ಷ ಸೇರ್ತದೆ.
ಕೆಲಸದ ಎತ್ತುಗಳು ಭಾಳ ಸೇರಿದಾವಣ್ಣ ಇವತ್ತಿಲ್ಲಿ.
ಹಾಂ, ಭಾಳ ಸೇರೈತೆ ಅಣ್ಣ.
ಹ್ಞೂ ರೀ. ತಮ್ಮ ಮೊಬೈಲ್ ನಂಬರಣ್ಣ?
ನಂಬರೇ
ಹ್ಞೂ
ಪಡ್ಕ ಅಣ್ಣ.
ಹಾಂ ಹೇಳಿಣ್ಣ.
ಎಂಟು ಎಂಟು ಐದು ಐ ಐದು ಏಳು ಐದು ಆರು ಒಂಬತ್ತು ಮೂರು ಮೂರು ಒಂದು.
ಎಂಟು ಎಂಟು ಐದು ಏಳು ಐದು ಆರು ಒಂಬತ್ತು ಮೂರು ಮೂರು ಒಂದು.
ಹಾಂ, ಇಲ್ಲ ಅಣ್ಣ, ಇವೇಕ ನಮ್ಮವೇನ?
ಇದೇ ಒಂದೇ ಜೊತೆ ಅಣ್ಣ ನಿಮ್ಮದು? ನಿಮ್ಮವೇನಾ ಇವು ಕರುಗಳು?
ಹಾಂ ಹಾಂ, ಇವೆಲ್ಲ ನಮ್ಮವೇನ.
ನಿಮ್ಮವೇನಾ? ಅಲ್ಲಿವರೆಗೂ ನಿಮ್ಮದೇನಾ?
ಹಾಂ, ಅಲ್ಲಿಂದ ತನಕ ನಮ್ಮದು.
ಹಾಂ ಹಾಂ ಸ್ವಲ್ಪ ಬೆಲೆ ಹೇಳ್ಕೊಂತ ಬನ್ನಿ ಅಣ್ಣ ಇವನ್ನ.
ಈಗ ಇಟ್ಲಿಟ್ಲ ಬರ್ರಿ.
ಹ್ಞೂ ರೀ, ಹೇಳ್ಬಿಡಿ.
ಹಾಂ ಹಾಂ, ಇದು ಒಂಟಿ ಅಣ್ಣ, ಅದು ಕಡ್ಸು.
ಅದು ಒಂಟಿನ ಖರ್ಚಾ?
ಹಾಂ ಅಣ್ಣ, ಇದಕ್ಕೆ ನಲವತ್ತೈದು ಹೇಳ್ತಾ ಇದ್ದೀವಿ.
ಏನು ಬೆಲೆ ಹೇಳಿದಿರ ಅಣ್ಣ ಅದಕ್ಕೆ? ನಲ್ವತ್ತೈದು ಸಾವಿರ ಹೇಳ್ತಾ ಇದ್ದೀರಿ.
ಹಾಂ
ಹ್ಞೂ, ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ ಇದು?
ಅಣ್ಣ, ನಲವತ್ತರಿಂದ ಮುಂದೆ ಕೊಡ್ತೀವಿ.
ನಲ್ವತ್ತರಿಂದ ಮುಂದೆ ಕೊಡ್ತೀರಿ.
ಹಾಂ ಹ್ಞೂ, ಓರ್ಗರ ಅಣ್ಣ.
ಇದು ಓರಿಗರಣ್ಣ ಇದು? ಏನು ಬೆಲೆ ಹೇಳಿದಿರಣ್ಣ ಇದಕ್ಕೆ?
ಅಣ್ಣ, ಇದಕ್ಕೆ ಇಪ್ಪತ್ತೆರಡು ಹೇಳ್ತೀವಿ
ಇಪ್ಪತ್ತೆರಡು ಸಾವಿರ. ಏನು ಬೆಲೆ ಬಂದರೆ ಕೊಡ್ತೀರಣ್ಣ ಇದು?
ಅಣ್ಣ. ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಸ್ವಲ್ಪ ಹೆಚ್ಚು ಕಡಿಮೆ ಬಂದರೆ ಕೊಡ್ತೀರಣ್ಣ.
ಹಾಂ
ಬನ್ನಿ ಅಣ್ಣ ಮುಂದೆ. ಇದು ಒಂಟೆನಾ ಇರೋದು?
ಹಾಂ, ಒಂಟಿ ಅಣ್ಣ, ಇದು ಕೊಟ್ಟಿದ್ದೀವಿ
ಕೊಟ್ಟಿದ್ದೀರಾ? ಎಷ್ಟು ಕೊಟ್ಟಿದ್ದೀರಣ್ಣ ಇದು?
ಅಣ್ಣ. ಇದು ಮೂವತ್ತೈದು ಕೊಟ್ಟಿದ್ದೀವಿ.
ಮೂವತ್ತೈದು ಸಾವಿರ ಕೊಟ್ಟಿದ್ದೀರಾ.
ಹಾಂ, ಇಲ್ಲ ಅಣ್ಣ, ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ ಅಣ್ಣ ಇದು? ಹಾಂ, ಅಲ್ಲಿ ಮಾಡಿಲ್ಲ. ಮೂವತ್ತೈದು ಸಾವಿರ. ಕೆಲಸ ಕಲ್ಸಿದ್ದೀರಣ್ಣ?
ಇಲ್ಲ ಅಣ್ಣ, ಕೆಲಸ ಇನ್ನೂ ಕಲ್ಸಿಲ್ಲ
ಇನ್ನೂ ಕಲಿಸಿಲ್ಲ. ಹ್ಞೂ. ಈ ಊರಿಗರಿಗೆ ಏನು ಹೇಳಿದಿರಣ್ಣ ಬೆಲೆ?
ಅಣ್ಣ. ಅದಕ್ಕೆ ಇಪ್ಪತ್ತೆರಡು ಹೇಳ್ತೀವಿ.
ಇಪ್ಪತ್ತೆರಡು ಸಾವಿರ.
ಹಾಂ, ಇಲ್ಲ ಅಣ್ಣ, ಆಗಲ್ಲ
ಅದು ಕೂಟ ಆಗೋದಲ್ವ ಅದು? ಇದು ಆಗಲ್ಲ. ಹಾಂ, ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಅನ್ನೋದು?
ಅಣ್ಣ. ಫೈನಲ್ ಇಪ್ಪತ್ತರ ಮೇಲೆ ಬಂದು
ಇಪ್ಪತ್ತರ ಮೇಲೆ ಬಂದ್ರೆ ಕೊಡ್ತೀರಿ.
ಹಾಂ, ಅವು ಅಣ್ಣನೇ ಮಾತಾಡ್ತಿದ್ದವ್ರು, ನಮ್ಮ ಅಣ್ಣಾರೇ ಅವರು.
ಹೌದ್ರಿ? ನಿಮ್ಮ ಅಣ್ಣವ್ರ ಅವ್ರು?
ಹಾಂ, ಅಣ್ಣಾರೇ.
ಅಣ್ಣವ್ರು ಏನು ಬೆಲೆ ಹೇಳಿದಿರಿ ಇವಕ್ಕೆ? ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಿ. ಹಲ್ಲಲ್ಲಿ ಹೆಂಗದವ್ರಿ ನೀವು? ಎರಡಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ? ಒಂದು ಲಕ್ಷದ ಐದು ಸಾವಿರ ಬಂದ್ರೆ ಕೊಡ್ತೀರಿ. ತಮ್ಮ ಹೆಸರಣ್ಣ? ಗೋವಿಂದರಾಜು. ಇವಕ್ಕೇನು ಬೆಲೆ ಹೇಳಿದಿರಣ್ಣ?
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಹಲ್ಲಲ್ಲಿ ಹೆಂಗದವ್ರಿ ನೀವು?
ಅಲ್ಲಿ ಹಾಕಿಲ್ಲ, ಹಾಲು ಹಾಕಿಲ್ಲ.
ಇನ್ನೂ ಹಲ್ಲು ಮಾಡಿಲ್ಲ.
ಇಲ್ಲ, ಅಲ್ಲಿ ಮಾಡಿ.
ಹಾಂ ಹಾಂ, ಕೆಲಸ ಕಲಿಸಿದ್ದೀರ ನೀವು?
ಹಾಂ, ಕೆಲಸ ಹೊಡೆದವು.
ಹ್ಞೂ. ಅವು ನಿಮ್ಮ ಆ ಕಡೆ ಬಾಜು ಕಟ್ಸವು, ಇವು ಕಟ್ಸೆ, ಇವು ಕಟ್ಸೆ.
ಹಾಂ, ಅವು ಕಟ್ಸೆ ಅಣ್ಣ. ಇವು ಕಟ್ಸೆ, ಇವು ಕಟ್ಸೆ.
ಹಾಂ ನೋಡ್ರಿ, ಕಟ್ಸಂತೀವು. ಹಾಕಲ್ಕರು ನಮ್ಮಲ್ಲಿ ಹೆಣ್ಣು ಹಸು ಅಂತೀವಿ ರೀ. ಇವು ಹೋರಿಗಳು ನಿಮ್ಮವೇ ನಾವು?
ಹಾಂ, ಓರಿ ನಮ್ಮ.
ಏನು ಬೆಲೆ ಹೇಳಿದ್ರಣ್ಣ?
ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತೀವಿ.
ಒಂದು ಲಕ್ಷದ ಅರವತ್ತು ಸಾವಿರ. ಹಲ್ಲಲ್ಲಿ ಹೆಂಗದವ್ರಿ ನಾವು?
ಎರಡಲ್ಲ.
ಎರಡಲ್ಲದವ್ರಿ.
ಓ,
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಒಂದೂವರೆಗೆ ಬಂದು ಕೊಡ್ತೀವಿ.
ಒಂದೂವರೆ ಬಂದ್ರೆ ಕೊಡ್ತೀರಣ್ಣ. ಹ್ಞೂ, ಕೆಲಸ ಎಲ್ಲ ಕಲಿಸಿದ್ರಣ್ಣ?
ಹಾಂ, ಕೆಲಸ ಗಾಡಿ ಎಲ್ಲ ಹೊಡೆದಿದ್ದಾವೆ,
ಗಾಡಿ ಎಲ್ಲ ಹೊಡೆದಿದ್ದೀರಾ? ಉಳುಮೆ
ಉಳುಮೆ ಎಲ್ಲ ಮಾಡಿದ್ದೀವಿ.
ಮಾಡಿದ್ದೀರಾ? ಹ್ಞೂ, ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಣ್ಣ?
ಹ್ಞೂ, ಒಂದು ಐವತ್ತು ಸಾವಿರ, ಒಂದು ಲಕ್ಷ ಐವತ್ತು ಸಾವಿರ ಹಿಂದೆ ಮುಂದೆ ಆಜು ಬಾಜು.
ಒಂದು ಲಕ್ಷ ಐವತ್ತು ಸಾವಿರ ಬಂದರೆ ಕೊಡ್ತೀರಿ. ಹಿಂದೆ ಬಂದು ಆಚೆ ಈಚೆ ಬಂದರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
Nine one six four two five six zero six zero nine one.
Nine one six four two five six zero nine one. ನೋಡಿರಿ, ಅಣ್ಣವರು ಮಧುಗಿರಿ ಜಾನುವಾರು ಜಾತ್ರೆಗೆ ಬಂದಿದ್ದಾರೆ. ತಮ್ಮ ಹೆಸರು ಏನಂದ್ರಲ್ಲ?
Govindaraj, Gowdanahalli, C B C B ಹತ್ರ, ತುಮಕೂರು ತಾಲೂಕು.
Govindaraju. ಯಾವೂರಣ್ಣ? Gowdanahalli. ಮತ್ತು ತಾಲೂಕು? ತುಮಕೂರು ತಾಲೂಕು. ನೋಡಿರಿ, ಅಣ್ಣವ್ರು ಸಂಪರ್ಕ ಮಾಡಿರಿ. ಒಳ್ಳೆ ಬೆಲೆ ಹೇಳಿದಾರೆ. ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀನಿ ಅಂತಿದ್ದಾರೆ. ಸಂಪರ್ಕ ಮಾಡಿರಿ ಅಣ್ಣವ್ರನ್ನ. ಅಣ್ಣವ್ರ ನಮಸ್ಕಾರ ರೀ.
ಹಾಂ, ನಮಸ್ಕಾರ ಅಣ್ಣ.
ಮಧುಗಿರಿ ಜಾನುವಾರು ಜಾತ್ರೆ ಸೇರಿದ್ರಿ ಇವತ್ತ?
ಹಾಂ, ಸೇರಿದ್ದೀವಿ ಅಣ್ಣ.
ತುಂಬು ಜಾತ್ರೆ ಸೇರಿದ್ರಿ?
ಹಾಂ, ತುಂಬ ಜಾತ್ರೆ ಸೇರಿದ್ದೀವಿ.
ಇವು ನಿಮ್ಮವೇ ನಾನು ಕರುಗಳನ್ನ?
ಹಾಂ, ನಮ್ಮ ಅಣ್ಣ.
ಏನು ಬೆಲೆ ಹೇಳಿದ್ರಣ್ಣ ಅವಕ್ಕೆ?
ನಾವು ಒಂದು ಇಪ್ಪತ್ತು ಹೇಳ್ತೀವಿ ಅಣ್ಣ.
ಒಂದು ಇಪ್ಪತ್ತು.
ಹಾಂ, ಇನ್ನೂ ಅಲ್ಲಿ ಮಾಡಿಲ್ಲ ಅಣ್ಣ.
ಅಲ್ಲ ಅಲ್ಲಲ್ಲಿ ಹೆಂಗದವ್ರಿ ಅಣ್ಣ? ಇನ್ನೂ ಅಲ್ಲಿ ಮಾಡಿಲ್ಲ ರೀ.
ಹಾಂ, ಫೈನಲ್ ಬಂದರೆ ಒಂದು ಒಂದಕ್ಕೆ ಬಂದರೆ ಬಿಡ್ತೀವಿ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ? ಒಂದು ಲಕ್ಷ ಬಂದರೆ ಬಿಡ್ತೀರಿ.
ಹಾಂ,
ಎಷ್ಟು ಜೊತೆ ತಂದಿದ್ದೀರಣ್ಣ ಇವತ್ತು?
ನಾವು ಅವತ್ತು ಕಮ್ಮಿ ತಂದಿದ್ವಣ್ಣ, ಎಳೆ ಕರುಗಳು ತಂದು ಹಾಕಿ ದೊಡ್ಡ ಮಾಡಿದ್ವಿ.
ಹ್ಞೂ ರೀ. ಹಾಂ, ದೊಡ್ಡವು ಮಾಡಿದ್ದೀರಾ?
ಹ್ಞೂ, ದೊಡ್ಡ ಮಾಡಿ.
ಹಾಂ ಹಾಂ ರೀ. ಅಲ್ಲ, ಎಷ್ಟು ಜೋಡಿ ತಂದಿದ್ದೀರಾ ಇವತ್ತು?
ಹಾಂ, ಎರಡು ಜೋಡಿ.
ಎರಡು ಜೋಡಿ.
ಆ ಒಂದು ಜೋಡಿ, ಒಂದು ಜೋಡಿ.
ಹ್ಞೂ, ಆ ಜೋಡಿಗೆ ಏನು ಹೇಳಿದ್ರಣ್ಣ?
ಆ ಜೋಡಿಗೆ ಎಪ್ಪತ್ತು ಹೇಳ್ತೀವಿ.
ಎಪ್ಪತ್ತು ಸಾವಿರ ಹೇಳ್ತಿದ್ದಾರೆ.
ಹ್ಞೂ, ಫೈನಲ್ ಬಂದರೆ ಅರವತ್ತೈದು ಬಂದರೆ ಬಿಡ್ತೀವಿ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ? ಅರವತ್ತೈದು ಬಂದರೆ ಬಿಡ್ತೀರಿ.
ಹ್ಞೂ, ಇನ್ನೂ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲಣ್ಣ? ಹ್ಞೂ ಹ್ಞೂ.
ಹ್ಞೂ,
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
ನಮ್ಮದು ತೊಂಬತ್ತಾರು ಎಪ್ಪತ್ತಾರು ಐವತ್ತಾರು ಅಲ್ಲ ಐವತ್ತೈದು ಎಪ್ಪತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು.
ತೊಂಬತ್ತಾರು ಎಪ್ಪತ್ತಾರು ಐವತ್ತಾರು ಐವತ್ತೈದು ಎಪ್ಪತ್ತೊಂಬತ್ತು ಇಪ್ಪತ್ತು. ಇನ್ನೊಂದು ಸಾರಿ ಹೇಳ್ಬಿಡಿ ಅಣ್ಣ ನಂಬರ್.
ಹಾಂ, ತೊಂಬತ್ತಾರು ಎಪ್ಪತ್ತಾರು ಐವತ್ತೈದು ಎಪ್ಪತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು.
ತೊಂಬತ್ತಾರು ಎಪ್ಪತ್ತಾರು ಐವತ್ತೈದು ಎಪ್ಪತ್ತೊಂಬತ್ತು ಇಪ್ಪತ್ತು. ಹಾಂ ನೋಡಿರಿ, ಅಣ್ಣವ್ರ ಕ ಸಂಪರ್ಕ ಮಾಡಿರಿ.
ಹಾಂ ಹಾಂ ಹಾಂ
ಮದ್ ಮಧುಗಿರಿ ಜಾನುವಾರು ಜಾತ್ರೆಗೆ ಬಂದಿದ್ದಾರೆ. ಒಳ್ಳೆ ಜೋಡಿ ತಂದಿದ್ದಾರೆ.
ಹಾಂ
ಸ್ವಲ್ಪ ಬೆಲೆ ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀವಿ ಅಂತಾರೆ ಅನ್ನೋರು.
ಹಾಂ, ಕೊಡ್ತೀವಿ.
ಅನ್ನೋರು ಕೊಡ್ತೀವಿ ಅಂತಾರೆ. ಸಣ್ಣ ಕರುಗಳಿದ್ದಾಗ ಜೋಪಾನ ಮಾಡಿದಾರಂತ.
ಹ್ಞೂ, ಹಾಂ ಹಾಂ
ಇವನ್ನ ಅರವತ್ತು ಸಾವಿರ ಬಂದ್ರೆ ಕೊಡ್ತಾರಂತ.
ಹ್ಞೂ, ಅದೇ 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 ಅದೇ.
ಯಾರಾದರೂ ಸಂಪರ್ಕ ಮಾಡಿರಿ ಅನ್ನೋರ್ನ, ಮೊಬೈಲ್ ನಂಬರ್ ಐತಿ. ಕರಿ, ಯಾವೂರಣ್ಣ ತಮ್ಮದು?
ನಮಸ್ತೆ ಸರ್. ನಮ್ಮದು ಇಲ್ಲೇ ಸಿ ಬಿ ಅಂತ, ಸಿರಾ ತಾಲೂಕು.
ಸಿ ಬಿ, ಹಾಂ, ಸಿರಾ ತಾಲೂಕು. ಏನು ಬೆಲೆ ಹೇಳಿದಾರಣ್ಣ ಊರಿಗೆ?
ಎರಡು ಹತ್ತು ಹೇಳ್ತಾ ಇದೀವಿ.
ಎರಡು ಲಕ್ಷ ಹತ್ತು ಸಾವಿರ. ಹಲ್ಲಲ್ಲಿ ಹೆಂಗದವ್ರೇನ?
ಎರಡಲ್ಲು
ಎರಡು ಎರಡು ಎರಡಲ್ಲಿ ಇದ್ದಾವೆ. ಲಾಸ್ಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಫೈನಲ್ಲು ಒಂದು ಎಪ್ಪತ್ತರ ಮೇಲೆ.
ಒಂದು ಲಕ್ಷ ಎಪ್ಪತ್ತು ಸಾವಿರ ಮೇಲೆ ಬಂದರೆ ಕೊಡ್ತೀರಿ. ಎಷ್ಟು ಜೋಡಿ ತಂದಿದ್ದಾರಣ್ಣ ಇವತ್ತು ಹೋರಿಗಳು?
ಇವತ್ತು ಜೋಡಿ ಬೇ ನಮ್ಮ ಕಡೆಯಿಂದ ಎಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಜೊತೆ ಬಂದವೆ.
ಹದಿನೈದರಿಂದ ಇಪ್ಪತ್ತು ಜೊತೆ ಬಂದಿದ್ದಾವೆ.
ಇಪ್ಪತ್ತು ಜೊತೆ ಬಂದವೆ.
ಹ್ಞೂ,
ನಾವು ಒಂದೆರಡು ಜೊತೆ ಹಾಕಿದ್ದೀವಿ.
ಎರಡು ಜೊತೆ ಹಾಕಿದ್ದೀರಣ್ಣ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ.
ಹಾಂ, ಕೊಡ್ತೀವಿ.
ಮನ್ಸಿಗೆ ಬಂದವಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ ನಿಮ್ಮದು.
Seven zero two six four five nine double eight six.
Seven zero two six four five nine double eight six last six ಅಲ್ರಿ. ಓಕೆ ರೀ, ನೋಡಿರಿ, ಯಾರಾದರೂ ಸಂಪರ್ಕ ಮಾಡಿರಿ. ಮಧುಗಿರಿ ಜಾನುವಾರು ಜಾತ್ರೆಗೆ ಬಂದಿದ್ದಾರೆ ಅಣ್ಣವ್ರು. ಒಳ್ಳೆ ಕೆಲಸದ ಎತ್ತುಗಳು ಅದಾವೆ ಅಣ್ಣವ್ರ ಹತ್ರ. ಸುಮಾರು ಒಂದು ಹದಿನೈದು ಹತ್ತು.
ಕೆಲಸ ಚೆನ್ನಾಗಿ ಮಾಡಿದ್ದೇವೆ.
ಹ್ಞೂ ರೀ
ಹೋದ ವರ್ಷ ಇದೇ ಜಾತ್ರೆಯಲ್ಲಿ ಹಾಕಿರೋದು.
ಹ್ಞೂ ರೀ ಇದೇ ಜಾತ್ರೆ.
ನೆಕ್ಸ್ಟ್ ಇನ್ನು ಇದೇ ಜಾತ್ರೆ, ಇದೇ ಜಾತ್ರೆಯಲ್ಲಿ ಮಾರಿ ಇದೇ ಜಾತ್ರೆಗೆ ಹಾಕೊಂಡು ಹೋಗೋದು.
ನೀವು ಇದೇ ಜಾತ್ರೆಯಲ್ಲಿ ತ ಹಾಕೊಂಡು ಹೋಗೋದು. ಹ್ಞೂ ರೀ, ಸರಿ. ನೋಡಿರಿ, ಇನ್ನೂ ಹಲ್ಲಾಗ ಹಲ್ಲು ಮಾಡಿಲ್ಲ.
ಒಂದು ಇಪ್ಪತ್ನಾಲ್ಕು.
ಒಂದು ಇಪ್ಪತ್ನಾಲ್ಕು ಹೇಳ್ತಾ ಇದ್ದಾರೆ.
ಇಪ್ಪತ್ನಾಲ್ಕ.
ವ್ಯಾಪಾರ ನಡ್ಲಿಕ್ಕತ್ತವ. ಮಾತ್ರ ಸೇರೈತಿ ಇಲ್ಲೇ. ಕೆಲಸದ ಎತ್ತುಗಳು ಮಾತ್ರ ಜಾಸ್ತಿ ಸೇರೈತಿ. ಒಳ್ಳೊಳ್ಳೆ ಬೆಲೆ ನಡ್ಲಿಕ್ಕತ್ತವು. ಅಲ್ಲಿ ಒಂದು ವ್ಯಾಪಾರನೂ ನಡ್ಲಿಕ್ಕತ್ತವ ಆ ಕಡೆ. ತೋರಿಸ್ತೀನಿ ವ್ಯಾಪಾರ ಯಾವ ಥರ ಕೇಳಲಿಕ್ಕತ್ತಾರೆ ಏನಂತಂದ್ರೆ. ಒಳ್ಳೊಳ್ಳೆ ಎತ್ತುಗಳು ಸೇರಿದವು, ಒಳ್ಳೆ ಎತ್ತುಗಳು ಸೇರ್ಯಾವ, ಕೆಲಸದ ಎತ್ತುಗಳು ಚೆನ್ನಾಗಿ ಸೇರಿದವು ದನಗಳೆಲ್ಲ. ಸಾಕಷ್ಟು ಪ್ರಮಾಣದೊಳಗೆ ಕೂಡೈತಿ.
ಒಂದು ಹದಿನೈದು.
ಏನು ಬೆಲೆ ಹೇಳಿದಾರ ನೀವು? ಜಾನುವಾರು ಜಾತ್ರೆ ಮತ್ತು ದೊಡ್ಡ ಪ್ರಮಾಣದೊಳಗೆ ಕೂಡೈತಿ. ಕೆಲಸದ ಎತ್ತುಗಳು ಜಾಸ್ತಿ ಅದಾವೆ ಇಲ್ಲಿ. ಕೆತ್ತ ಕೆಲಸದ ಎತ್ತುಗಳನ್ನೇ ಜಾಸ್ತಿ ಸೇರಿರೋದು. ಒಳ್ಳೊಳ್ಳೆ ಬೆಲೆ ಹೇಳ್ತಾ ಇದ್ದಾರೆ. ಅಣ್ಣ, ಯಾವ ಊರು ತಮ್ಮದು?
ನೀರ್ಕಲ್ಲು.
ನೀರ್ಕಲ್ಲ. ಏನು ಬೆಲೆ ಹೇಳಿದಾರ ನೀವು?
ಇವು ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಹಲ್ಲಲ್ಲಿ ಹೆಂಗದವ್ರಿ ನೀವು?
ಆರಲ್ಲು ಕಡಿಯಲ್ಲು.
ಆರಲ್ಲೂ ಕಡಿಯಲ್ಲ.
ಹ್ಞೂ,
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಒಂದು ಲಕ್ಷಕ್ಕೆ ಆಗಿವೆ.
ಒಂದು ಲಕ್ಷಕ್ಕೆ ವ್ಯಾಪಾರ ಆಗಿದಾವ ರೀ ಇವಾಗಲೇ.
ಆಗಿದ್ದಾವೆ ಆಗಿದ್ದಾವೆ.
ಯಾವ ಊರವ್ರು ತೊಗೊಂಡಿದಾರಣ್ಣ?
ಬಳ್ಳಾರಿ.
ಬಳ್ಳಾರಿ ಅಂತ.
ಹೌದು.
ಹಾಂ ಹಾಂ, ಬಳ್ಳಾರಿ ಅವ್ರು ತೊಗೊಂಡಿದಾರಂತ ನೋಡ್ರಿ. ಒಂದು ಒಂದು ಲಕ್ಷಕ್ಕೆ ವ್ಯಾಪಾರ ಮುಗ್ದಿದಾವಂತ. ಒಳ್ಳೆ ಕೆಲಸದ ಎತ್ತುಗಳು ಸೇರೈತಿ ಇವತ್ತು ನಮ್ಮ ಮಧುಗಿರಿ ಜಾನುವಾರು ಜಾತ್ರೆ ಒಳಗೆ. ತಮ್ಮ ಹೆಸರೇನ್ರ?
ಶಿವಣ್ಣ.
ಶಿವಣ್ಣ. ಒಟ್ಟು ಮೊಬೈಲ್ ನಂಬರ್ ಹೇಳಣ್ಣ ನಿಮ್ಮ.
Eight seven double two triple eight seven nine three.
Eight seven double two triple eight seven nine three.
ಹ್ಞೂ,
ಎಷ್ಟು ಜೊತೆ ತಂದಿದ್ದೀರ ನೀವು ಇವತ್ತು ಎತ್ತುಗಳು ನೀವು ಇಲ್ಲಿ?
ನಾವು ಮೂರು ಜೊತೆ.
ಮೂರು ಜೊತೆ.
ಹಾಂ.
ಇವಾಗ ಇದು ಒಂದು ಜೊತೆ ಸೇಲ್ ಆಗಿದೆನಾ?
ಹ್ಞೂ, ಹಾಂ, ನಮ್ಮ
ಇವು ಕರುಗಳು ನಿಮ್ಮವೇನ? ಹಾಂ, ಇವು ಹಲ್ಲಲ್ಲಿ ಹೆಂಗದವನ?
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಹಲ್ಲು ಮಾಡಿಲ್ಲ. ಅದು ಒಂಟಿ ಕರನ ಅದು?
ಹೌದು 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 ಹೌದು.
ಇವೆರಡು ಜೊತೆನಾ? ಹಾಂ ಹಾಂ, ಇವಕ್ಕೇನು ಬೆಲೆ ಇದ್ರನ?
ಇದು ಒಂದು ಐವತ್ತು ಹೇಳ್ತೀವಿ.
ಒಂದು ಐವತ್ತು ಹೇಳ್ತಿದ್ದಾರೆ. ಹಾಂ, ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಾ ನೀವು?
ಒಂದು ಮೂವತ್ತು ಬಂದರೆ ಕೊಡಿ.
ಯಾರಾದರೂ ಸಂಪರ್ಕ ಮಾಡಿರಿ ಅನ್ನೋರನ್ನ. ಒಳ್ಳೆ ಜಾನುವಾರುಗಳದ ನೋಡಿರಿ. ಇನ್ನೂ ಎಷ್ಟು ದಿವಸ ಇರ್ತೈತೆ ಅಣ್ಣ ಜಾತ್ರೆ ಇದು?
ಇನ್ನು ಶನಿವಾರದವರೆಗೆ.
ಶನಿವಾರದವರೆಗೆ ಇರ್ತೈತಿ.
ಹ್ಞೂ.
ಹಾಂ, ನೋಡ್ರಿ ಅನ್ನೋರೆ ಶಿವಕುಮಾರ್ ಅಂದಿರಲ್ಲ ಅಣ್ಣ? ಶಿವಣ್ಣ ಶಿವಣ್ಣ ಅವ್ರು ನೋಡ್ರಿ ಇವ್ರು. ಇಲ್ಲಿ ಒಳ್ಳೆ ಎತ್ತುಗಳು ಅದಾವು, ಆದ್ರೆ ಒಳ್ಳೆ ಬೆಲೆ ಕ ಆಗಿದಾವು. ತೊಗೊಂಡವ್ರಿಗೆ ಅಡ್ಡಿ ಇಲ್ಲ, ಕೊಟ್ಟವ್ರಿಗೆ ಅಡ್ಡಿ ಇಲ್ಲ. ಈ ಬೆಲೆ ಒಂದು ಲಕ್ಷ ಅಂತಂದ್ರೆ ಮಾತ್ರ ಅಗದಿ ಭರ್ಜರಿಯಾಗಿ ಸೇರೈತಿ ಎತ್ತುಗಳು. ಸಾಕಷ್ಟು ಪ್ರಮಾಣದೊಳಗೆ ಎತ್ತುಗಳು ಸೇರ್ಯಾವು. ಕೆಲಸದ ಎತ್ತುಗಳು, ಒಳ್ಳೆ ಒಳ್ಳೆ ಕೆಲಸದ ಎತ್ತುಗಳು ಸೇರ್ಯಾವು. ಜಾನುವಾರು ಜಾತ್ರೆ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಇದು ಜಾನುವಾರು ಜಾತ್ರೆ, ಮಧುಗಿರಿ ಜಾನುವಾರು ಜಾತ್ರೆ.
ಅದಕ್ಕೆ ಮಾರು ಅಲ್ಲೇ ಕೇಳೋಣ.
ಅನ್ನಾರ ಎಷ್ಟು ದಿವಸ ನಡಿತೈತ್ರಿ ಇದು ಜಾತ್ರೆ?
ಒಂದು ಐದಾರು ದಿವಸ ನಡೀತೀವಿ ಸರ್.
ಐದಾರು ದಿವಸ. ಇವತ್ತು ಎಷ್ಟು ದಿವಸ ಆತೇನೋ ಸೇರಿದ್ದು?
ಯಾಣ ಬಾಡಿಗೆ ಬಂದಿಲ್ವಾ?
ನಿನ್ನೆಯಿಂದ.
ನಿನ್ನೆಯಿಂದ ಸೇರೈತಿ. ಇವತ್ತು ತುಂಬ ಜಾತ್ರೆ ಕುಡೀತ್ರಿ.
ಹ್ಞೂ
ಸರಿ ಆಯ್ತಾ, ಯಾಣ ಬಂದ್ರೆ
ಹಾಂ, ಶನಿವಾರದವರೆಗೆ ಇರ್ತೈತ್ರಿ.
ಹಾಂ ಇರುತ್ತೆ.
ಶನಿವಾರದವರೆಗೆ. ಏನು ಬೆಲೆ ಹೇಳಿದ್ರಣ್ಣ ಆ ಜೋಡಿಗೆ?
ಯಾವ?
ಅಲ್ಲಿ ಕಾಣ್ತಾ ಇದಾವಲ್ಲ ಇವಾಗ
ಅವು ಒಂದು ಎಪ್ಪತ್ತೈದು ಹೇಳ್ತೀವಿ.
ಒಂದು ಎಪ್ಪತ್ತೈದು. ಹಲ್ಲಲ್ಲಿ ಹೆಂಗದವ್ರೇನ?
ನಾಲ್ಕಲ್ಲು.
ನಾಲ್ಕಲ್ಲು.
ಹ್ಞೂ
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಾವು ಒಂದು ನಲ್ವತ್ತೈದು ಬಂದು ಕೊಡ್ತೀವಿ.
ಒಂದು ನಲವತ್ತೈದು ಬಂದ್ರೆ ಕೊಡ್ತೀರಿ. ಎಷ್ಟು ಜೋಡಿ ತಂದಿದ್ದೀರಣ್ಣ ಇವತ್ತು?
ನಾವೊಂದು ಐದು ಜೊತೆ ಒಂಟಿ ಹಾಕ್ಯಂಬಂದಿದ್ದೀವಿ.
ಐದು ಜೊತೆ ಒಂದು ಒಂಟಿ.
ಹ್ಞೂ
ಈ ಜೋಡಿಗೆ ಏನು ಹೇಳಿದಿರಣ್ಣ ಬೆಲೆ?
ಈ ಜೋಡಿ ಒಂದು ಎರಡು ಇಪ್ಪತ್ತು ಹೇಳ್ತೀವಿ.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ನಾಲ್ಕಲ್ಲು.
ಹಲ್ಲಲ್ಲಿ ಹೆಂಗದವ್ರಿ ನಾವು? ನಾಲ್ಕಲ್ಲು.
ಹ್ಞೂ
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ನಾವು?
ಇವು ಒಂದು ಎಂಬತ್ತು ಎಂಬತ್ತೈದು ಬಂದು ಕೊಡ್ತೀವಿ.
ಒಂದು ಎಂಬತ್ತು ಎಂಬತ್ತೈದು ಬಂದ್ರೆ ಕೊಡ್ತೀರಣ್ಣ.
ಹ್ಞೂ
ಈ ಜೋಡಿನೂ ನಿಮ್ಮದೇರಣ್ಣ?
ಆ ಜೋಡಿ ನಮ್ಮರಿಗೆ ಆಗಿವೆ ಶಿವಮೊಗ್ಗ ತೋಲರಿಗೆ.
ಇವ ಮುಗ್ದಿದಾವಣ್ಣ.
ಹ್ಞೂ ಒಂದು ಎಪ್ಪತ್ತೈದಕ್ಕೆ ಆಗಿವೆ.
ಎಷ್ಟು ಕೊಟ್ರಿ ನಾ ವ್ಯಾಪಾರ? ಒಂದು ಎಪ್ಪತ್ತೈದು ಕೊಟ್ರಿ. ಆ ಕಡೆ ಅದ್ರ ಬಾಜು ಇರೋ ಜೋಡಿ ಅಣ್ಣ ಎಷ್ಟಕ್ಕಾದವ ನಾವು?
ಹ್ಞೂ ಅವು ನಮ್ಮ ಅವು ಆಗಿವೆ. ಒಂದು ಮೂವತ್ತಕ್ಕಾಗಿವೆ.
ಒಂದು ಮೂವತ್ತಕ್ಕೆ.
ಹ್ಞೂ
ಅಣ್ಣವ್ರು ತಮ್ಮ ಮೊಬೈಲ್ ನಂಬರ್ ಹೇಳ್ರಿ ಸ್ವಲ್ಪ.
Double nine zero one four
Double nine zero one four five eight seven eight zero ರೀ.
five eight seven eight zero. ಹ್ಞೂ ನಂದೀಶ್.
ತಮ್ಮ ಹೆಸರೇನ? ನಂದೀಶ್. ತಮ್ಮ ಹೆಸರೇನ?
ಕಾಂತರಾಜ್.
ನಿಮ್ಮ ಹೆಸರೇನ?
ನಾವು ಶಿವಮೊಗ್ಗ ಶಿವಮೊಗ್ಗ
ಅರ್ಬಾಜ್ ಅಂತ.
ಶಿವಮೊಗ್ಗದವ್ರಾ?
ಶಿವಮೊಗ್ಗದವರು.
ಹಾಂ ಹಾಂ ರೀ. ಮಧುಗಿರಿ ಜಾನುವಾರು ಜಾತ್ರೆಗೆ ಬಂದಿದ್ದೀರಿ.
ಹಾಂ, ಶಿವಮೊಗ್ಗ.
ಏನು ಅನ್ಸುತ್ತೆ ರೀ ಜಾನುವಾರು ಜಾತ್ರೆ ಇದು?
ಜನವರಿ ಜಾತ್ರೆ ಪರವಾಗಿಲ್ಲ, ಆದರೆ ಸ್ವಲ್ಪ ವ್ಯಾಪಾರ ಬಿಗೆ ಬಿಗಿ ಆಗ್ತೈತೆ ತನಕ ನಮಗೆ ರೈತರುಗಳಿಗೆ ತನಕ್ಕೆ ವ್ಯಾಪಾರ.
ಪರವಾಗಿಲ್ಲ ರೀ. ಹಾಂ ಹಾಂ ರೀ. ಬಿಡಿ. ಹಾಂ ರೀ. ಇಲ್ಲ, ನಾನು ಇವಾಗ ಎಲ್ಲವಲ್ಲಿನೂ ಕೇಳ್ಕೊಂತ ಬಂದೀನಿ ರೀ. ಎಲ್ಲ ಮ ಎತ್ತು ಎತ್ತುಗಳ ರೇಟ್ ಎಲ್ಲ ಕೇಳ್ಕೊಂತ ಬಂದೀನಿ ರೀ. ಒಂದು ಲಕ್ಷಲಿಂತ ರೀ ಒಂದು ಲಕ್ಷ ಐವತ್ತು ಸಾವಿರ ಅಥವಾ ಎರಡು ಲಕ್ಷದವರೆಗೂ ಹೇಳಿದಾರೆ ರೀ. ಅಷ್ಟ್ರೊಳಗೆ.
ಎರಡರ ಮೇಲೆ ವ್ಯಾಪಾರ ಹೇಳೋ ದನಿಲ್ಲ ಬಿಡಿ ಸರ್.
ಹ್ಞೂ ರೀ.
ಐದ ಐದ ಅಣ್ಣ, ಐದ ಕೆಲವರು ಇಲ್ಲ, ಎರಡರ ಮೇಲೆ ಐದ.
ಹ್ಞೂ ಹೇಳಿ ಹೇಳಿದಾರಣ್ಣ. ಯಾಕಂದ್ರೆ ನಾನು ವೀಕ್ಷಣೆ ಮಾಡ್ಕೊತ ಬಂದೀನಿ ರೀ ನಾನೆಲ್ಲ.
ಹಾಂ, ಐದ
ಸಿದ್ಧ ಅವ್ರವ್ರ ಎತ್ತುಗಳು ಯಾವ ಥರ ಸೆಲೆಕ್ಟ್ ಮಾಡ್ತಾರೆ ಅದ್ರ ಮೇಲೆ
ಹೌದೌದು.
ಅದ್ರ ಮೇಲೆ ಡಿಪೆಂಡ್ ಡಿಪೆಂಡ್ ಆಗ್ತದೆ.
ಡಿಪೆಂಡ್ ಆಗ್ತೈತೆ ರೀ. ಹ್ಞೂ ರೀ. ಹಾಂ, ಒಳ್ಳೆ ಒಳ್ಳೆ ಎತ್ತುಗಳು ಬೇಡಿದ್ರೆ ಮತ್ತು ಒಳ್ಳೆ ಬೆಲೆನೇ ಇರ್ತೈತೆ ರೀ. ಸ್ವಲ್ಪ ಹರಿದು ಸ್ವಲ್ಪ ದನಗಳು ಸೊರಗಿದ್ದು ಪೊರಗಿದ್ದು ನೋಡಿದ್ರೆ ಒಂದು ಒಳ್ಳೆ ಬೆಲೆನೇ ಸಿಗ್ತಿರ್ತವೆ. ಜಾನುವಾರು ನಮ್ಮ ಅನಿಸಿ ನಮ್ಮ ಅನಿಸಿಕೆ ಪ್ರಕಾರ ಈ ಜಾನುವಾರು ಜಾತ್ರೆ ಕೊಂಡುಕೊಳ್ಳೋಕೆ ಅಡ್ಡಿಲ್ಲ ಅಂತಂದು ನನ್ನ ಅನಿಸಿಕೆ ರೀ.
ಹಾಂ.
ಉಳ್ಕಿದ್ದ ರೈತರಿಗೆ ಬಿಟ್ಟಿದ್ದ ವಿಷಯ.
ಯಾವ ಯೂಟ್ಯೂಬರ್ ಸರ್ ನೀವು?
ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ ನಾ.
ಜವಾರಿ ವರಿ ಹಳ್ಳಿಕಾರ.
ಹ್ಞೂ ರೀ. ಮಾತ್ರ ಅಗದಿ ಭರ್ಜರಿಯಾಗಿ ಸೇರೈತಿ ಎತ್ತುಗಳು. ಸಾಕಷ್ಟು ಕುಡೀತಿ ನೋಡ್ರಿ ಜಾನುವಾರು. ಕೆಲಸದ ಎತ್ತುಗಳು ಮಾತ್ರ ಜಾಸ್ತಿ ಕುಡೀತಿ ಇಲ್ಲಿ. ಒಳ್ಳೊಳ್ಳೆ ಜಾನುವಾರುಗಳದಾವು. ನಮಗೆ ನಿಯರ್ನು ಆಗತ್ತಿದು. ಒಳ್ಳೆ ಜಾನುವಾರುಗಳು ಕುಡಿಯವು.
ಭಾರಿ ಪ್ರಮಾಣದೊಳಗೆ ಕೂಡೈತಿ ಜಾತ್ರೆ. ಸಾಕಷ್ಟು ಪ್ರಮಾಣದೊಳಗೆ ಕೂಡೈತಿ ಇವತ್ತು ಜಾನುವಾರು ಜಾತ್ರೆ. ಒಳ್ಳೊಳ್ಳೆ ಎತ್ತುಗಳು ಬಂದವು, ಹೋರಿಗಳು ಬಂದವು, ಆಕಳುಗಳು ಬಂದವು. ಇದು ಬರೀ ವೀಕ್ಷಣೆ ಒಂದು ದಿವಸ ನೋಡ್ಲಿಕ್ಕೆ ಸಾಲಲ್ಲ, ಆ ಥರ ಜಾನುವಾರುಗಳು ಸೇರಿದವು. ಭಾರಿ ಪ್ರಮಾಣದೊಳಗೆ ಸೇರೈತಿ ಜಾತ್ರೆ. ಒಳ್ಳೆ.
ಏನು ಮಾಡ ಸುಮ್ಕೆ ಆಕ್ಟ್ರಸನ್ ಮಾಡ್ತೈತೆ ಅದು ಜಾತ್ರೆಗೆ.
ಯಾವ್ರಿ ಅಣ್ಣ ತಮ್ಮದು?
ರತ್ನಗಿರಿ ಸರ್.
ರತ್ನಗಿರಿ.
ಹ್ಞೂ, ಹೊಸಕೆರೆ ಆ ಕಡೆ ಆಂಧ್ರ.
ಎಲ್ಲಿ ಬರ್ತೀರಿ ಇದು? ಹೊಸ ಹೊಸಗೇರ್ಲಿ ಅಂತ ಆಂಧ್ರದವ್ರ? ಹಾಂ ಹಾಂ,
ಕರ್ನಾಟಕ ಕರ್ನಾಟಕ ಇಲ್ಲ, ಆಂಧ್ರ ಆಂಧ್ರ.
ಆಂಧ್ರ ಮಡಕಶಿರ ತಾಲೂಕು.
ಆಂಧ್ರ ಆಂಧ್ರ ಸೇರುತ್ತೆ. ಹಾಂ ಹಾಂ ಹಾಂ. ಮಧುಗಿರಿ ಜಾನುವಾರು ಜಾತ್ರೆಗೆ ಬಂದಿರಿ.
ಹ್ಞೂ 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 ಬರ್ತೀವಿ.
ಪ್ರತಿ ವರ್ಷ ಬರ್ತೀರಾ? ಏನು ಬೆಲೆ ಹೇಳಿರಿ ಅಣ್ಣ ಇವಕ್ಕೆ?
ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ. ಅಲ್ಲಲ್ಲಿ ಹೆಂಗದವ್ರಿ ಇವು?
ಎರಡಲ್ಲು.
ಎರಡು ಎರಡು ಎರಡಲ್ಲ.
ಹ್ಞೂ,
ಹ್ಞೂ, ಎಷ್ಟು ಜೋಡಿ ತಂದಿದ್ದೀರ ನಾವತ್ತೆ?
ನಾವು ನಾವು ದುಡ್ಡಿಗೆ
ಹ್ಞೂ ರೀ. ಎಷ್ಟು ಎಷ್ಟು ಜೋಡಿ ತಂದಿದ್ದಾರೆ ಇವತ್ತು ಎತ್ತುಗಳು?
ಎರಡು ಜೋಡಿ ಇದಾವೆ.
ಎರಡು ಜೋಡಿ.
ಹಾಂ ಹಾಂ ಹಾಂ, ನಮ್ಮದು.
ಹಾಂ, ಇದು ಒಂದು ಜೋಡಿ ಹೌದು. ಆ ಕಡೆಲ್ದು ನಿಮ್ಮದೇನಾ? ಹಾಂ ಹಾಂ. ಮತ್ತು ಕೆಲಸದ ಎತ್ತುಗಳು ಜಗ್ಗ ಸಾಕಷ್ಟು ಪ್ರಮಾಣದೊಳಗೆ ಸೇರೈತಲ್ರಿ ಅಣ್ಣ ಇದು ಇಲ್ಲಿ?
ಹೌದು ಹೌದು ಹೌದು.
ಹಾಂ. ತಮಗೆ ಒಟ್ಟು ಮೊಬೈಲ್ ನಂಬರ್ ಏನೋ ತಮ್ಮ ಸಂಪರ್ಕ ಮಾಡ್ಬೇಕಂದ್ರೆ?
Double nine eight nine seven one seven eight
Double nine eight nine seven one seven eight three seven.
three seven. ಹ್ಞೂ,
ನೋಡಿರಿ ಅನ್ನೋರು ಮಧುಗಿರಿ ಜಾನುವಾರು ಜಾತ್ರೆ ಒಳಗೆ ಅದ್ರ ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ. ಒಳ್ಳೆ ಎತ್ತುಗಳು ಅದಾವೆ ಇವ್ರ ಹತ್ರ. ಸಾಕಷ್ಟು ಪ್ರಮಾಣದೊಳಗೆ ಕೂಡೈತಿ ಇವತ್ತು ಎತ್ತುಗಳು ಮಧುಗಿರಿ ಜಾನುವಾರು ಜಾತ್ರೆ ಒಳಗೆ. ಎಷ್ಟು ದಿವಸ ಇರ್ತೈತ್ರಿ ಅಣ್ಣ ಇದು?
ಶುಕ್ರವಾರ ತನಕ ಇರ್ತದೆ. ಅಂದ್ರೆ ಹಾಂ, ಶನಿವಾರ ಮಟ್ಟಿಗೆ ಇರ್ತದೆ.
ಶುಕ್ರವಾರ ಅಥವಾ ಶನಿವಾರ ಮಟ್ಟಿಗೆ ಇರ್ತೈತೆ ರೀ. ಹಾಂ, ಶುಕ್ರವಾರ ಶನಿವಾರವರೆಗೂ ಇರ್ತೈತೆ ಅಂತ ನೋಡ್ರಿ ಜಾತ್ರೆ ಇದು.
ಹ್ಞೂ
ನಮ್ಮ ಭಾಗದವರು ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಕೊಪ್ಪಳ, ಯಾದಗಿರಿ, ಯಲಬುರ್ಗ, ಬಳ್ಳಾರಿ ಈ ಭಾಗದವರು ಸಾಕಷ್ಟು ಜನರು ಬರ್ತಾರೆ. ಇನ್ನೂ ಐದು ದಿವಸ ಇರ್ತೈತೆ ಅಂತೈತಿ ಜಾತ್ರೆ.
ಹ್ಞೂ,
ಐದು ದಿವ್ಸದೊಳಗೆ ಬಂದು ಜಾತ್ರೆ ನೋಡ್ಕೊರಿ, ಕಣ್ತುಂಬ ವೀಕ್ಷಣೆ ಮಾಡ್ಕೊರಿ. ಇವತ್ತು ತುಂಬ ಜಾತ್ರೆ ಸೇರೈತಿ. ವ್ಯಾಪಾರ ಕೊಂಡುಕೊಳ್ಳೋಕೆ ಅಡ್ಡಿ ಇಲ್ಲ ಈ ಮ ಇವತ್ತು ಈ ಜಾತ್ರೆ.
ಹೌದು, ವ್ಯಾಪಾರ ಕಮ್ಮಿ.
ಒಳ್ಳೆ ಬೆಲೆ ಐತಿ. ಹ್ಞೂ ರೀ, ವ್ಯಾಪಾರ ಕಡಿಮೆ ಇದೆ.